ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯ. ಇದು ನನ್ನ ಚಾನಲ್ Life of Sahitya. So ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆಂದರೆ ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ರೆಸಿಪಿನ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು. ಹಾಗೆ ಇದು ಬ್ಯಾಚುಲರ್ಗೆ ಅಥವಾ ಹೊಸದಾಗಿ ಮದುವೆ ಆದವರಿಗೆ ಅಥವಾ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತ್ ಯಾರಿಗೆಲ್ಲ ಮಾಡೋಕ್ಕೆ ಕಷ್ಟ, ಒಂಥರ ಟ್ರಿಕ್ಕಿ ಅಂತ ಅನಿಸುತ್ತೆ, ಅಂಥವರಿಗೆ ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಆ್ಯಂಡ್ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ ಬಿಸಿಲು ಬಂದರೆ, ಮಳೆಗಾಲದಲ್ಲಿ ಬಿಸಿಲು ಬಂದರೆ ಖುಷಿ. ಸೊ ಮಾತಾಡ್ತಾನೆ ಇರೋದು ಬೇಡ, ಬನ್ನಿ ಬ್ರೇಕ್ಫಾಸ್ಟ್ ಯಾವ ಥರ ಮಾಡೋದು ಅಲ್ಲ, ಶಾವಿಗೆ ಭಾತ್ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ಈಗ ನೀರನ್ನ ಕುದಿಯೋಕ್ಕಿಟ್ಟಿದ್ದೆ. ಅದು ಕುದಿ ಬಂದ ಮೇಲೆ ನಿಮಗೆ ಎಷ್ಟು ಶಾವಿಗೆ ಬೇಕು ನೋಡಿ ಅಷ್ಟನ್ನು ಹಾಕ್ಕೋಬೇಕು. ಅನಿಲ್ ಶಾವಿಗೆ ಬರುತ್ತಲ್ವ, ಅಕ್ಕಿ ಶಾವಿಗೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 1.5 ಕಪ್ ತೊಗೊಂಡಿದ್ದೀನಿ. ಜಾಸ್ತಿ ಹೊತ್ತು ಕೂಡ ಇದನ್ನು ಬೇಯಿಸಬಾರ್ದು, ಒಂದು 2-3 ಕುದಿ ಈ ಥರ ಬಂದರೆ ಸಾಕಾಗತ್ತೆ. ಒಂದು 5 ನಿಮಿಷದೊಳಗೆ ಇದು ಬೆಂದುಬಿಡುತ್ತೆ. ಆ್ಯಂಡ್ ಲೋ ಫ್ಲೇಮಲ್ಲಿ ಬೇಯಿಸಬೇಕು ಅಂಥದ್ದೆಲ್ಲ ಏನೂ ಇಲ್ಲ. ಹೈ ಫ್ಲೇಮ್, ನಾನು ಇಂಡಕ್ಷನ್ ಸ್ಟೌವಲ್ಲಿ ಮಾಡ್ತೀನಿ. ಹೈ ಫ್ಲೇಮ್ ಇಟ್ಕೊಂಡೆ ನಾನು ಇದನ್ನು ಬೇಯಿಸ್ತೀನಿ. ನೋಡಿ, ಇಷ್ಟು ಸಾಫ್ಟಾಗಿ ಬೆಂದರೆ ಸಾಕು. ಇದನ್ನು ಇವಾಗ ಫಿಲ್ಟರ್ ಮಾಡೋಣ. ಇಲ್ಲೇ ಇರೋದು ಏನು ಗೊತ್ತಾ, ಫಿಲ್ಟರ್ ಮಾಡಿದ ತಕ್ಷಣ ನೀವು ತಣ್ಣೀರನ್ನ ಸುತ್ತ ಶಾವಿಗೆ ಸುತ್ತ ಹಾಕಬೇಕು. ಒಂದು ದೊಡ್ಡ ಚಂಬಲ್ಲಿ ಹಾಕಿಬಿಡಿ ಒಂದು 2-3 ಲೋಟ. ಆವಾಗ ಶಾವಿಗೆ ಮುದ್ದೆ ಮುದ್ದೆ ಆಗೋದು ಅಥವಾ ಓವರಾಗಿ ಕುಕ್ ಆಗೋದು ಏನೂ ಆಗಲ್ಲ. ಇಷ್ಟಾದಮೇಲೆ ಶಾವಿಗೆ ಉಪ್ಪಿಟ್ಟಿಗೆ ಅಥವಾ ಬಾತ್ಗೆ ಏನೆಲ್ಲ ಬೇಕೋ ಅದನ್ನು ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದಾಯ್ತಾ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಬೇಕು. ನಾನು ಕೊಕೊನೆಟ್ ಎಣ್ಣೆ ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಈ ಚಳಿಗಂತೂ ಇದು ಗಟ್ಟಿಯಾಗಿದೆ. ಅಕ್ಕ ಈ ಬಾಟಲಲ್ಲಿ, ವಾಟರ್ ಬಾಟಲಲ್ಲಿ ಕೊಟ್ಟಿದ್ಲು, ನಾನು ಕೂಡ ಇದರಲ್ಲೇ ಇಟ್ಕೊಂಡೆ, ಅದು ಹಾಕೋಕ್ಕೆ ಕಷ್ಟ. ಇವಾಗ ಒಂದು ಸ್ವಲ್ಪ ಬಿಸಿ ಮಾಡಿ ಒಂದು ಸ್ಟೀಲ್ ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಿದೆ, ಯಾಕೆ ಇಷ್ಟು ಕಷ್ಟಪಡೋದು ಅಂತ ಅಂದ್ಬಿಟ್ಟು. ಎಣ್ಣೆ ಕಾದಾದಮೇಲೆ ಮಾಮೂಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆ ಶುಂಠಿ, ಕರಿಬೇವು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ಒಗ್ಗರಣೆನ ಪ್ರಿಪೇರ್ ಮಾಡ್ಕೊಳ್ಳಿ. ಒಗ್ಗರಣೆ ಬೆಂದಾದಮೇಲೆ ಈರುಳ್ಳಿ, ಯಾವುದೇ ಉಪ್ಪಿಟ್ಟಿಗಾಗಿರ್ಬೋದು ಈ ಥರ ಬಾತ್ಗಳಿಗೆಲ್ಲ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತಲ್ವ, ಹಾಗಾಗಿ ಜಾಸ್ತಿ ಈರುಳ್ಳಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಂಡು ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಒಗ್ಗರಣೆ ಮಾಡೋ ಟೈಮಲ್ಲೇ ಹಾಕಿದ್ರೆ ಈವ್ನಿಂಗ್ ತನಕ ಇಟ್ಟರೂ ಈ ಉಪ್ಪಿಟ್ಟು ಹಾಳಾಗಲ್ಲ. ಲಾಸ್ಟಿಗೆ ಒಂಥರ ಗಾರ್ನಿಷ್ ಥರ ಹಾಕಿದ್ರೆ ಅದು ಕಾಯಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲೆಮೆನ್ನು ಹಾಕಬೇಕು. ಲೆಮನ್ ಇದ್ರೇ ಶಾವಿಗೆ ಉಪ್ಪಿಟ್ಟಿಗೆ ಒಂದು ಕಳೆ ಅಂತ ಅನ್ಬೋದು. ಇವಾಗ ಒಗ್ಗರಣೆನ ಚೆನ್ನಾಗಿ ಒಂದು 10 ಸೆಕೆಂಡ್ ಮಿಕ್ಸ್ ಮಾಡಿ ಆಮೇಲೆ ಶಾವಿಗೆ ಬೆಂದಿರುತ್ತಲ್ವ, ಇದನ್ನು ಹಾಕಿ ಹೈ ಫ್ಲೇಮ್ ಇಟ್ಕೊಂಡು ಒಂದು 5 ಮಿನಿಟ್ಸ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ಈ ಶಾವಿಗೆ ಬಾತ್ ಅಥವಾ ಉಪ್ಪಿಟ್ಟೇನಿದೆ ತುಂಬ ಸಿಂಪಲ್ ಅಂತ ಅನಿಸುತ್ತೆ ನೋಡೋಕ್ಕೆ, ಬಟ್ ಮಾಡೋಕ್ಕೆ ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ. ಈ ಶಾವಿಗೆ ಬೇಯಿಸೋದ್ರಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಒಂದು ಸತಿನೂ ನೆಟ್ಟಗೆ ಮಾಡ್ತಾ ಇರಲಿಲ್ಲ. ಮುದ್ದು ಮುದ್ದೆ ಆಗೋದು, ಇಲ್ಲ ಉದ್ರುದ್ರಾಗೋದು, ಬೆಂದೇ ಇರಲ್ಲ, ಏನೇನೋ ಆಗ್ತಾಯಿತ್ತು. ಒಂದು ವರ್ಷ ಈ ಶಾವಿಗೆ ಉಪ್ಪಿಟ್ಟು ಮಾಡೋದೇ ಬಿಟ್ಬಿಟ್ಟಿದ್ದೆ. ಇವಾಗ ಈ ಟ್ರಿಕ್ನ ಕಂಡು ಹಿಡಿದ ಮೇಲೆ ನನಗೆ ಇದು ಈಸಿ ಆಗುತ್ತೆ ಆ್ಯಂಡ್ ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಸಿಂಪಲ್ ಟ್ರಿಕ್ನ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಾನು ಅನಿಲ್ ಕಂಪ್ನಿ ಶಾವಿಗೆಯನ್ನು ತೊಗೊಂಡಿದ್ದೀನಿ, ಅಕ್ಕಿ ಶಾವಿಗೆ ಅನಿಸುತ್ತೆ. ಇದನ್ನು ಫಸ್ಟಿಗೆ ರೋಸ್ಟ್ ಮಾಡ್ಕೋಬೇಕು ಆ ಥರದ್ದೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಬೇಯಿಸೋದು ಮಾಡೋದು ತುಂಬ ಈಸಿ. ಆ್ಯಂಡ್ ಈ ಟ್ರಿಕ್ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಕೊಡಿ ನನ್ನ ವೀಡಿಯೋಕ್ಕೆ ಅಂತ ಹೇಳ್ತೀನಿ. ಹಾಗೆ ಇವಾಗ ನೆಮ್ಮದಿಯಿಂದ ಕೂತ್ಕೊಂಡು ತಿಂಡಿನೂ ಕೂಡ ತಿಂದಾಯಿತು. ಮನೆ ಪರಿಸ್ಥಿತಿ ನೋಡೋಣ ಅಂತ ಬಂದರೆ ಈ ರೇಂಜಿಗೆ ಇಟ್ಕೊಂಡಿದ್ದೀನಿ ಮನೇನ. ಒಂದೇ ಒಂದು ಕೆಲಸ ಕೂಡ ಆಗಿಲ್ಲ. ಬ್ರೇಕ್ಫಾಸ್ಟು ತುಂಬ ಸಿಂಪಲಾಗಿರೋದ್ರಿಂದ ಬೇಗ ಕೂಡ ಮುಗೀತು. ಆ್ಯಂಡ್ 9 ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಆಯಿತು. ಹಾಗಾಗಿ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಇದೆ, ತೊಂದರೆ ಇಲ್ಲ. ಬಟ್ ನಮ್ಮ ಮನೆ ಇವಾಗ ಸದ್ಯಕ್ಕೆ ಯಾವ ಪರಿಸ್ಥಿತಿಲಿದೆ ಅಂತ ತೋರಿಸ್ತಾ ಇದ್ದೀನಿ. ರೂಮಲ್ಲಂತೂ ಕೇಳಬೇಡಿ, ನಮ್ಮ ಐಶುದು ಟಾಯ್ಸ್ ಎಲ್ಲ ನಮ್ಮ ರೂಮೊಳಗೆ ಬಿದ್ದಿರುತ್ತೆ. ಈ ಲೆಟರ್ ಏನು ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ಜೊತೆಗೆ ಒಂದು ಮಳೆ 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 ಇಂದ ಬಟ್ಟೆ ಕೂಡ ಒಣಗಿಲ್ಲ. ಆ್ಯಂಡ್ ಬಟ್ಟೆ ರಾಶಿಗಳು ನೋಡಿ ತಲೆ ಕೆಟ್ಟು ಹೋಯಿತು, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು.
ಈ ರೇಂಜಿಗೆ ನನ್ನ ಮನೇನ ಇವಾಗ ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕ್ಲೀನ್ ಮಾಡಬೇಕು. ನಮ್ಮ ಐಶುದು ಹೊಸ ಆಟ ನೋಡಿ. ಅವಳಿಗೆ ರಾಧಾ ವೇಷ ಹಾಕಿದ್ನಲ್ಲ ಮೊನ್ನೆ, ನಿಂಗೂ ಹಾಕ್ತೀನಿ ನಿನ್ಗೂ ಹಾಕ್ತೀನಿ ಅಂತ ಅಂದ್ಬಿಟ್ಟು ಆ ವ್ಲಾಗ್ನ ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಅದು ನನ್ನ ಫಸ್ಟ್ ವ್ಲಾಗ್, ನಿಮಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಹಿಂದಿನ ದಿನ ಅಂದರೆ ನಿನ್ನೆ ನೈಟ್ ನನ್ಗೆ ಯಾವ ಥರ ರಾಧಾ ವೇಷ ಹಾಕಿದ್ಲು ಅಂತ ಇದೆ, ಅದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ಅದನ್ನ ಫಸ್ಟು ನೀವು ನೋಡ್ಕೊಬನ್ನಿ.
ಏನು ಮಾಡ್ತಾ ಇದ್ದೀರಾ?
ಕೆಸದಜ ಕೆಸದಜಲ ದಾದಾ ಬೇಸ ನಿನ್ನ.
ನನ್ನ ಮಾಡ್ತಾ ಇದೀಯಾ? ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಕಾಂಪಿಟೇಷನ್ ಇದ್ದರೆ ಇವಳನ್ನ ಕಾಂಟ್ಯಾಕ್ಟ್ ಮಾಡಿ, ಐಶು ನಂಬರ್ ಕೊಟ್ಟಿರ್ತೀನಿ. ಕೃಷ್ಣ ವೇಷ, ರಾಧಾ ವೇಷ, ಮೇಕಪ್ ವಿಡಿಯೋ ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಐಶು ಮೇಡಮ್ನ, ಓಕೆನಾ? ಎಷ್ಟು ರಾತ್ರಿ 11 ಗಂಟೆ ಆಗಿದೆ, ಇವಾಗ ರಾಧಾ ವೇಷ ಮಾಡ್ತಾ ಇದ್ದಾಳೆ. 11 ಗಂಟೆಗೆ ಮಲ್ಗದ್ ಬಿಟ್ಟು ಇವಾಗ ರಾಧಾ ವೇಷ.
ಇಡೀ ಹಾಸಿಗೆ ತುಂಬ ಎಲ್ಲ ಹಾಕ್ತಾಳೆ.
ಆಯ್ತಾ?
ಫೈನಲ್ ಲುಕ್ ಈ ಥರ ಬಂದಿದೆ. ಅವಳು ಕೈ ವಾಶ್ ಮಾಡ್ಕೊಳಕ್ ಹೋಗ್ತಾ ಇದ್ದಾಳೆ. ಫೈನಲ್ ಲುಕ್ ಈ ಥರ ಬಂದಿದೆ. ಹೇಗಿದೆ ಕಮೆಂಟ್ ಮಾಡಿ. ಸೊ ಮಳೆಗಾಲ, ಬಟ್ಟೆಗಳು ಒಣಗಲ್ಲ. ನನ್ಗೇನು ಗೊತ್ತಾ, ಸ್ಕಿನ್ ಅಲರ್ಜಿ ಆಗೋಯ್ತು ಮೊನ್ನೆ. ನೋಡಿ ಇಲ್ಲಿ ತೋರಿಸ್ತೀನಿ, ಒಂದು ದೊಡ್ಡ ಪಿಂಪಲ್ ಆಗೋಯ್ತು. ಅದಕ್ಕೆ ಬೇಡ ಬೇಡ ಅಂತಂದ್ರೂ ನನ್ನ ಮಗಳು ಕೇಳಲ್ಲ, ಇಲ್ಲ ನಾನು ರಾಧಾವೇಷ ಮಾಡಲೇಬೇಕು ಅಂತ. ಅದಕ್ಕೆ ಕೈ ಕೊಟ್ಟು ಕೂರ್ಸಿದ್ದೀನಿ, ಒಂದು 5 ನಿಮಿಷ ಆಟಾಡು, ಆಮೇಲೆ ನಾನು ನನ್ನ ಮನೆ ಕೆಲಸನ ಮಾಡ್ಕೋತೀನಿ ಅಂತ. ಆವಾಗ ವಿಡಿಯೋ ಮಾಡ್ಬೇಕಾದ್ರೆ ನಿಮಗೊಂದು ಈ ಥರ ಲೆಟರ್ ತೋರಿಸಿದ್ನಲ್ವ, ಇದೇನು ಗೊತ್ತಾ, ನಾನು ಹಸ್ಬೆಂಡ್ಗೆ ಲೆಟರ್ನ ಬರ್ಕೊಟ್ಟಿದ್ದೀನಿ. ಕೆಲವು ಸತಿ ಏನು ಗೊತ್ತಾ, ಈ ಥರ ಲೆಟರ್ನ ಬರಿತೀನಿ, ಒಂಥರ ಚೆನ್ನಾಗಿರುತ್ತೆ, ಮೆಮೊರಿ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಯಾವಾಗಲೂ ಅದನ್ನು ಅವ್ರ ಜೊತೆ ಇಟ್ಕೋಬೋದು. ಇವಾಗೆಲ್ಲ ಯಾರು ಲೆಟರ್ಸ್ ಎಲ್ಲ ಏನೂ ಬರೆಯಲ್ವಲ್ಲ, ಹಾಗಾಗಿ ನಾನು ಆ ಓಲ್ಡ್ ಮೆಥಡನ್ನ ಇನ್ನೂ ಫಾಲೋ ಮಾಡ್ತಾ ಇದ್ದೀನಿ. ಅಪರೂಪಕ್ಕೆ ನಾನು ಬರ್ಕೊಳ್ಳೋದು ಒಂಥರ ಚೆನ್ನಾಗಿರುತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ <laughs> ಒಂದು ಲೆಟರ್ನ ಬರ್ಕೊಡಿ, ಚೆನ್ನಾಗಿರುತ್ತೆ. ಏನು ಬರ್ಡೇ ಟೈಮ್ಗೆ, ಆ್ಯನಿವರ್ಸರಿ ಟೈಮ್ಗೆ ಬರಿಬೇಕು ಅಂತಿಲ್ಲ, ನಾರ್ಮಲ್ ಡೇಸಲ್ಲಿ ಬರೆದ್ರೂ ಅಷ್ಟೇ ಖುಷಿ ಆಗುತ್ತೆ. ಆ್ಯಂಡ್ ಲೆಟರ್ ಬರೆಯೋದೇ ಇವಾಗ ಒಂದು ದೊಡ್ಡ ವಿಷಯ ಆಗಿದೆ, ಅದೇ ದೊಡ್ಡ ಗಿಫ್ಟ್ ಥರ ಆಗೋಗಿದೆ. ಸೊ ಹಾಗಾಗಿ ನಾನು ಒಂದೊಂದು ಸತಿ ಲೆಟರ್ನ ಬರಿತೀನಿ. ಏನೇ ಮಾತಾಡಿದ್ರು, ಏನೇ ಪೂಸಿ ಅಂದರೆ ಏನೇ ಟೈಮ್ ಸ್ಪೆಂಡ್ ಮಾಡಿದ್ರು, ಇವಾಗ ನನಗೆ ದೊಡ್ಡ ಪ್ರಶ್ನೆ ಇರೋದೇನು ಗೊತ್ತಾ, ಮಧ್ಯಾಹ್ನ ಅಡುಗೆ ಮಾಡಬೇಕು, ಹಾಗೆ ಮನೆ ಕ್ಲೀನ್ ಮಾಡಬೇಕು, ಅದೇ ಹೆವಿ ಟೆನ್ಷನ್ನು. ಸೊ ಅದಕ್ಕೆ ನಾನು ಈ ಥರ ಏನೇನೇನೇನೋ ಉಲ್ಟು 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 ಉಲ್ಟಾ ಮಾತಾಡ್ತಿದ್ದೀನಿ. ಬಟ್ ಒಂದ್ಸತಿ ಮನೆ ಕ್ಲೀನ್ ಆದಮೇಲೆ, ನೆಮ್ಮದಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಹೇಳ್ದಂಗೆ ನನ್ನ ಇಡೀ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು, ಆದರೆ ಇದನ್ನ ಬಿಟ್ಟು. ಸೊ ಇದು ಇನ್ನೊಂದು 10 ಮಿನಿಟ್ಸ್ 15 ಮಿನಿಟ್ಸ್ ಕೆಲಸ ಇದೆ. ಅದನ್ನು ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದರೆ ನನ್ನ ಇವತ್ತಿನ ರುಟೀನ್ ಒಂಥರ ಆಫ್ಟರ್ನೂನ್ ತನಕ ಮುಗೀತು. ಬಿಸಿಲು ಇದೆ, ಒಂಥರ ಉರಿ ಬಿಸಿಲು ಥರ. ತುಂಬ ದಿನ ಆದಮೇಲೆ ಅದು ಒಂಥರ ಚೆನ್ನಾಗಿ ಅನ್ನಿಸ್ತು ಇವತ್ತು ಮನೆ ಕೆಲಸ ಮಾಡ್ಕೊಳ್ಳೋಕೆ. ಇಲ್ಲಾಂದರೆ ಎಂತ ಗೊತ್ತಾ, ಮೋಡ ಮೋಡ ಇದ್ದರೆ ಒಂಥರ ಲೇಸಿಯಾಗಿ ಹೋಗ್ತೀವಿ. ಈ ಥರ ಬಿಸಿಲು ಬರ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಮನೆ ಸ್ವಲ್ಪ ಸೈಲೆಂಟ್ ಇದೆ, ನಮ್ಮ ಐಶು ಸ್ವಲ್ಪ ಹೊರಗೆ ಹೋಗಿದ್ದಾಳೆ, ಹಾಗಾಗಿ. ಸೊ ಇವಾಗ ಫ್ರೆಶ್ ಅಪ್ ಆಗ್ತೀನಿ.
ಆಮೇಲೆ ಏನು ಮಾಡೋದು, ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಒಂದು ರೆಸಿಪಿನ ಹೇಳ್ಕೊಟ್ಟಿದ್ದೀನಿ, ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಶಾವಿಗೆ ಬಾತ್ ಮಾಡೋದು ಅಂತ. ರೆಸಿಪೀಸ್ ಇಷ್ಟ ಆದರೆ, ನನ್ನ ಬ್ಲಾಗ್ಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.